ಅವರ ಮನೆಗೆ ಇವ ಕರ್ಕೊಂಡು ಹೋಗ್ತಿದ್ದ, ಮನೆಯಲ್ಲಿ ಅವರು ಇರ್ತಾ ಇರಲಿಲ್ಲ.
ಕರ್ಕೊಂಡು ಹೋಗ್ತಿದ್ದೆ. ಇರ್ತಿಲ್ಲ ಆಯಿತಾ.
ಕರ್ ಎಷ್ಟು ಸಲ ನೀವು ಲೈಂಗಿಕ ಸಂಪರ್ಕ ಮಾಡಿದ್ದೀರಿ?
ಒಂದು ಐದು ಸರಿ ಅದು ಮಾಡಿದ್ದೆ.
ಐದು ಸಲ.
ಹ್ಞೂ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪುತ್ತೂರಿನ ಬಿ ಜೆ ಪಿ ಮುಖಂಡ ಜಗನ್ನಿವಾಸ ರಾವ್ ಅವರ ಪುತ್ರ ಕೃಷ್ಣಾಜಿ ರಾವ್ ಯುವತಿಗೆ ಮದುವೆ ಆಸೆ ತೋರಿಸಿ ಆಕೆಯನ್ನು ತನ್ನ ದೇಹದ ಆಸೆಗೆ ಬಳಸ್ಕೊಂಡು ಗರ್ಭಿಣಿ ಮಾಡಿದಂಥ ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಕೂಡ ಸಿಗ್ತಾ ಇದೆ. ಸ್ನೇಹಿತರ, ನೇರವಾಗಿ ಸಂತ್ರಸ್ತೆಯ ಯುವತಿ ಮೊದಲ ಬಾರಿಗೆ ಮೌನ ಮುರಿದಿದ್ದು, ತನ್ನ ಗರ್ಭ ತೆಗೆಸಲಿಕ್ಕೆ ಹುಡುಗನ ತಂದೆಯೇ ಹತ್ತು ಸಾವಿರ ರೂಪಾಯಿ ಹಣವನ್ನು ನೀಡಿ ಆಮಿಷ ಒಡ್ಡಿದಂಥ ಫೋನ್ಪೇ ಸ್ಕ್ರೀನ್ಶಾಟ್ಗಳು ಕೂಡ ಇದೀಗ ವೈರಲ್ ಆಗ್ತಾ ಇವೆ. ಆಕೆಗೆ ಏನೆಲ್ಲ ಬೆದರಿಕೆಯನ್ನು ಒಡ್ಲಾಗಿತ್ತು, ಯಾವ ರೀತಿಯಾಗೆಲ್ಲ ಆಕೆಯನ್ನು ತನ್ನ ಕಾಮ ತೃಷೆಗೆ ಆತ ಬಳಸ್ಕೊಂಡಿದ್ದ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಸ್ನೇಹಿತರೆ, ಇನ್ನು ಸಂತ್ರಸ್ತೆಗೆ ಕಳಿಸಿದಂಥ ಸೀಕ್ರೆಟ್ ಮೆಸೇಜ್ಗಳು ಕೂಡ ಈಗ ಲಭ್ಯವಾಗಿದ್ದು ಅವೆಲ್ಲವನ್ನ ನಿಮ್ಮ ಮುಂದಿಡೋ ಪ್ರಯತ್ನ. ಆ ಸಂತ್ರಸ್ತೆಯ ಜೊತೆಗೆ ಆ ಇನ್ನೂ ಕೂಡ ಅಪ್ರಾಪ್ತನಾಗಿದ್ದಂಥ ಆರೋಪಿ ಮಾಡಿರೋ ಚಾಟ್ಗಳನ್ನು ನೀವೊಮ್ಮೆ ನೋಡಿ. ಸ್ನೇಹಿತರೆ, ಆ ಕೃಷ್ಣ ರಾವ್ ಅನ್ನೋನು ಆ ಹುಡುಗಿಗೆ ಮಾಡಿರ್ತಕ್ಕಂಥ ಮೆಸೇಜ್ಗಳು ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನೋಡಿ. ಸರ್ಜಿಕಲ್ ಅಬಾರ್ಷನ್ ಆಗ್ತದಂತೆ, ಜೊತೆಗೆ ಸಾಯ್ಬೇಕಾ ನಾನಾಗ, ನಿನಗೇನಾದರೂ ಹೆಲ್ಪ್ ಆಗ್ತದಾ ಅನ್ನೋ ರೀತಿಯಾಗೂ ಕೂಡ ಮೆಸೇಜ್ ಮಾಡಿದಾನೆ. ಜೊತೆಗೆ ಗೊತ್ತಿಲ್ಲ ಅನ್ನೋ ರೀತಿಯಾಗಿ, ಮತ್ತು ಹೇ ಟೆಸ್ಟ್ನ ಮುಂಚೆ ನೀನು ಎಲ್ಲ ದೇವರನ್ನು ಪ್ರೇ ಮಾಡು, ಈ ಟೆಸ್ಟ್ ಮಾಡೋದಕ್ಕಿಂತ ಮುಂಚೆ ನೆಗೆಟಿವ್ ಬರಲಿ ಅಂತ, ಜೊತೆಗೆ ಕಾರ್ ಬೇಡ, ಪೇಟೆ ಮನೆ, ನೀ ಪಿಕ್ ಕಳಿಸ್ಲಾ ಅಂತ ಈ ರೀತಿಯಾದಂಥ ಮೆಸೇಜ್ಗಳು ಎಲ್ಲವೂ ಕೂಡ ನಾನು ಸತ್ತಂಗೆ ಆಗಿದ್ದೀನಿ ಕರ್ಮ ಅನ್ನೋ ರೀತಿಯಾಗೆಲ್ಲ ಮೆಸೇಜ್ ಮಾಡಿರೋದು. ಕಂಟಿನ್ಯೂಯಸ್ ಆಗಿ ಆತ ಗರ್ಭಪಾತವನ್ನು ಮಾಡಿಸ್ಲಿಕ್ಕೆ ಏನೆಲ್ಲ ಪ್ರಯತ್ನವನ್ನು ಮಾಡಿದ್ರು ಅನ್ನೋದು ಆ ಮೆಸೇಜ್ಗಳಲ್ಲೇ ಗೊತ್ತಾಗುತ್ತೆ. ಜೊತೆಗೆ ಇದಕ್ಕೆ ಏನಾದರೂ ತೆಗೆಸ್ಲಿಕ್ಕೆ ಅಥವಾ ಏನಾದರೂ ಮೆಡಿಸಿನ್ ಇಲ್ವಾ ಎಂಥದಾ ಅಂತಲೂ ಕೂಡ ಮೆಸೇಜ್ ಮಾಡಿದ್ದಾನೆ. ಮೆಡಿಸಿನ್ ಇಲ್ವಾ ಎಂಥ ಸಾ ರಾ ಪಪ್ಪಾಯಿ ಒಳ್ಳೇದಂತೆ, ಅಂದರೆ ಈ ರಾ ಪಪ್ಪಾಯನ ತಿನ್ನೋದ್ರಿಂದ ಆ ಗರ್ಭ ಹೋಗುತ್ತೆ ಅನ್ನೋದು ಕೂಡ ಆತ ಅಲ್ಲೊಂದಿಷ್ಟು ಸ್ಟಡಿಗಳನ್ನು ಮಾಡೋ ಅಥವಾ ಅವರಿವರ ಬಳಿ ತಿಳ್ಕೊಂಡು ಏನೋ ಆ ರೀತಿಯಾಗೂ ಕೂಡ ಮೆಸೇಜ್ ಮಾಡಿದ್ದಾನೆ. ಜೊತೆಗೆ ಮನೆ ಹತ್ರ ಉಂಟು ಅನ್ನೋ ರೀತಿಯಾಗಿ, ಅಂದರೆ ಆ ರಾ ಪಪ್ಪಾಯಿ ಮರ ಅದನ್ನು ತಿಂದರೆ ಹೋಗುತ್ತೋ ಅನ್ನೋ ರೀತಿಯಾಗೂ ಕೂಡ ಮೆಸೇಜ್ ಮಾಡಿದ್ದಾನೆ. ಜೊತೆಗೆ ಹೊಟ್ಟೆ ದೊಡ್ಡದಾಗಿದೆಯಾ, ಥೈರಾಯ್ಡ್ ಟೆಸ್ಟ್ ಮಾಡಿಸ್ಲಿಕ್ಕೆ ಏನಾದರೂ ಹೇಳಲಾ, ಪಾಸಿಟಿವ್ ಆಗಿದ್ದರೆ ಎಲ್ಲಾದರೂ ಹೋಗಿ ಹಾಸ್ಪಿಟ್ಲಿಗೆ ಚೆಕ್ ಮಾಡಿಸ್ಲಾ, ಹೀಗ ಎಲ್ಲ ರೀತಿಯಾದಂಥ ಮೆಸೇಜಸ್ಗಳು ಈಗ ಸ್ಪಷ್ಟವಾಗಿ ಆತ ಮಾಡಿರೋ ಮೆಸೇಜ್ಗಳಲ್ಲಿ ಗೊತ್ತಾಗ್ತಾ ಇರೋದು. ಸ್ನೇಹಿತರೆ, ನಾನು ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೇನೆ. ಅನೇಕ ಡೌಟ್ಸ್ಗಳು ಕೂಡ ಇದೆ ಈ ಕೇಸ್ ಬಗ್ಗೆ. ಇಡೀ ರಾಜ್ಯದ ಯಾವೊಬ್ಬ ಬಿ ಜೆ ಪಿ ನಾಯಕರು ಉಸಿರು ಬಿಡ್ತಾ ಇಲ್ಲ ಅನ್ನೋದು ಮಾತ್ರ ದೊಡ್ಡ ದುರಂತ. ಚುಟುಕಾಗಿ ಈ ಕೇಸ್ ಬಗ್ಗೆ ಹೇಳ್ಬಿಡ್ತೇನೆ. ಪುತ್ತೂರಿನ ಬಿ ಜೆ ಪಿ ಮುಖಂಡ ಜಗನ್ನಿವಾಸ ರಾವ್ ಅವರ ಪುತ್ರ ಕೃಷ್ಣಾಜಿ ರಾವ್ ಪ್ರೀತಿಯ ಹೆಸರಲ್ಲಿ ಲವ್ ದೋಖಾ ಮಾಡಿರೋ ಕೇಸಿದು. ಪುತ್ತೂರಿನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಂಥ ಕೃಷ್ಣಾಜಿ ರಾವ್ ಮಂಗಳೂರಿನಲ್ಲಿ ಬಿ ಎಸ್ ಸಿ ಮುಗಿಸಿದ್ದಂಥ ಯುವತಿಯೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದ. ಒಂದು ಕಡೆ ಹಣದ ಹಮಲು, ಅಪ್ಪನ ಅಧಿಕಾರದ ದರ್ಪ ಎಲ್ಲವೂ ತಲೆಯಲ್ಲಿ ತುಂಬಿದ್ರಿಂದ ಆಕೆಯೊಂದಿಗೆ ಐದರಿಂದ ಆರು ಬಾರಿ ಲೈಂಗಿಕವಾಗಿ ಸೇರಿದ್ದಾನೆ. ಇಷ್ಟು ಮಾತ್ರವಲ್ಲದೆ ಮದುವೆ ಆಗ್ತೀನಿ ಅಂತಲೂ ಕೂಡ ನಂಬಿಸಿಬಿಟ್ಟಿದ್ದಾನೆ. ಆತ ಕೊನೆಗೆ ಗರ್ಭಪಾತ ಮಾಡಿಸ್ಲಿಕ್ಕೆ ಅಪ್ಪನಿಗೆ ಸುಪಾರಿ ಕೊಟ್ಟಿದ್ದು ಮಾತ್ರ ದುರದೃಷ್ಟಕರ. ಸುಪಾರಿ ಅನ್ನೋ ಪದವನ್ನು ನಾನಿಲ್ಲಿ ಬಳಸ್ತಾ ಇದ್ದೇನೆ ಅಷ್ಟೇ.
ಇದೀಗ ಅಪ್ಪ ಮಗನ ಬಗ್ಗೆಯೇ ಆಕ್ರೋಶ ಎಲ್ಲ ಕಡೆ ಭುಗಿಲೆದ್ದಿರೋದು. ಹುಡುಗಿಯನ್ನ ಈ ರೀತಿಯಾಗಿ ಗರ್ಭಿಣಿ ಮಾಡಿ ರಾ ಪಪ್ಪಾಯ ತಿನ್ನು, ಸರ್ಜಿಕಲ್ ಅಬಾರ್ಷನ್ ಮಾಡಿಸು ಅಂತೆಲ್ಲ ಸಲಹೆ ಕೊಟ್ಟಿದ್ದಲ್ಲದೆ ಅದೇ ಅವರ ತಂದೆ ಹತ್ತು ಸಾವಿರ ರೂಪಾಯಿ ಅಬಾರ್ಷನ್ಗೆ ಹಣ ಕೊಟ್ಟಿರೋದು ಕೂಡ ಎಂಥ ದುರದೃಷ್ಟಕರ ಅನಿಸ್ಬಿಡುತ್ತೆ. ಅಸಹಾಯಕ ಸಂತ್ರಸ್ತೆಯ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದೆ. ಸ್ನೇಹಿತರೆ, ಇಷ್ಟೆಲ್ಲ ಕರ್ಮಕಾಂಡ ಆದಮೇಲೆ ಈ ಸಂಬಂಧವಾಗಿ ಯುವತಿ ಪೊಲೀಸ್ ಠಾಣೆ ಮೆಟ್ಲು ಹೇರ್ತಾ ಇದ್ದಾಗೆ ಕೃಷ್ಣ ಕೂಡ ನಾಪತ್ತೆ ಆಗ್ತಾನೆ. ಇದೀಗ ಗರ್ಭಿಣಿ ಯುವತಿ ಪುತ್ತೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಗಂಡು ಮಗುವಿಗೂ ಕೂಡ ಜನ್ಮವನ್ನು ಕೂಡ ನೀಡಿದ್ದಾಳೆ. ಮಗುವಾಗಿ ಒಂದು ಐದು ದಿನ ಕಳೆದಿದೆ. ಮಗು ಜನನವಾದ ಹಿನ್ನೆಲೆಯಲ್ಲಿ ತನಿಖೆಗೆ ಹೊಸ ದಾರಿ ಸಿಕ್ಕಿದೆ. ಮಗುವಿನ ಡಿ ಎನ್ ಎ ಪರೀಕ್ಷೆ ಮೂಲಕ ಈ ಪ್ರಕರಣವನ್ನು ಪೊಲೀಸ್ನವರು ಭೇದಿಸ್ತಾರೆ. ಅದು ಮುಂದಿನ ಹಾದಿ. ಜೊತೆಗೆ ಆರೋಪಿಯ ಹುಡುಕಾಟಕ್ಕೂ ಕೂಡ ಮುಂದಾಗಿದ್ದಾರೆ. ಎಲ್ಲ ಬೆಳವಣಿಗೆಗಳ ನಡುವೆ ಕೆಲವೊಬ್ಬ ಹಿಂದೂ ಸಂಘಟನೆಗಳ ಮುಖಂಡರು ಈ ಕೇಸನ್ನು ಮುಚ್ಚಿ ಹಾಕಲಿಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ರಂತೆ. ಇನ್ನು ಹತ್ತು ಲಕ್ಷ ಹಣ ಕೊಡಲಿಕ್ಕೂ ಮುಂದಾಗಿದ್ದರಂತೆ. ಜೊತೆಗೆ ಹಣವನ್ನು ಸ್ವೀಕರಿಸಿ ಗರ್ಭಪಾತ ಮಾಡಿಸಿ ಅಂತಾನೂ ಸಲಹೆ ಕೊಟ್ಟಿದ್ರಂತೆ ಕೆಲವೊಬ್ಬ ನೀಚರು. ಸ್ನೇಹಿತರೆ, ಎಮ್ ಎಲ್ ಎ ಅಶೋಕ್ ರೈ ಆಗಿರ್ಬೋದು, ಬಿ ಜೆ ಪಿ ಮುಖಂಡ ಪುತ್ತಿಲ ಆಗಿರ್ಬೋದು, ಇವರೆಲ್ಲರೂ ಕೂಡ ಮೌನ ವಹಿಸಿರೋದು ಹಲವು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಆದರೆ ಇವರಿಬ್ಬರು ಪ್ರೀತಿ ಚಿಗುರಿದ್ದಲ್ಲಿ ಹೇಗೆ ಸೇರಿದ್ರು, ಎಲ್ಲಿ ಇವರು ಎಡವಟ್ಟು ಮಾಡಿದ್ದು ಅನ್ನೋ ಕುರಿತಾಗಿ ಆ ಸಂತ್ರಸ್ತ ಬಾಲಕಿ ಮಾತನಾಡಿರೋದು. ಇವರಿಬ್ಬರು ಪ್ರೀತಿ ಚಿಗುರಿದ್ದು ರಾಮಕೃಷ್ಣ ಹೈಸ್ಕೂಲ್ನಲ್ಲಿ ಕ್ಲಾಸ್ಮೇಟ್ಸ್ಗಳು ಒಂಬತ್ತನೇ ಕ್ಲಾಸ್ನಲ್ಲಿ ಇರಬೇಕಾದ್ರೆ ಅವನೇ ಬಂದು ಪ್ರಪೋಸ್ ಮಾಡಿದ್ನಂತೆ. ಹತ್ತೊಂಬತ್ತು ವರ್ಷ ಆದಾಗ ಈ ಯುವತಿ ಮಂಗಳೂರಿನಲ್ಲಿ ಓದಬೇಕಾದ್ರೆ ಇಬ್ಬರು ದೈಹಿಕವಾಗಿ ಸೇರಲಿಕ್ಕೆ ಒಂದು ಡಿಸಿಷನ್ಗೆ ಬಂದಾಗಿದ್ದಾರೆ. ಆ ಕೃಷ್ಣರಾವ್ ಅವರ ಮನೆಗೆ ಕರೆದುಕೊಂಡು, ಅಪ್ಪನ ಮನೆಗೆ ಅಂದರೆ ಆ ಬಾಲಕ ತನ್ನ ಸ್ವಂತ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದಂತೆ. ಮನೆಯಲ್ಲಿ ಯಾರು ಇಲ್ಲದಂಥ ಸಮಯದಲ್ಲಿ ಆ ಹುಡುಗಿಯನ್ನು ಮನೆ ಕರ್ಕೊಂಡು ಹೋಗೋದು, ಆಕೆಯೊಂದಿಗೆ ಲೈಂಗಿಕವಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ಳೋದು. ಸ್ನೇಹಿತರು, ಕೃಷ್ಣರಾವ್ ಅವರ ತಾಯಿ ಹೈಸ್ಕೂಲ್ ಟೀಚರ್ ಕೂಡ. ಆದರೆ ತಂದೆ ತಾಯಿಗಳು ಎಂಥ ಸಂಸ್ಕಾರವನ್ನು ಕಲಿಸ್ಕೊಟ್ಬಿಟ್ಟಿದ್ದಾರಲ್ಲ ಅಂತ. ಎಲ್ಲದೂ ಕೂಡ ತಂದೆ ತಾಯಿಯಿಂದಲೇ ಕಲಿಯೋದಿಲ್ಲ, ಆದರೆ ಶಾಲೆಗಳಲ್ಲಿ ಶಿಕ್ಷಣ ಎಲ್ಲದೂ, ಸಮಾಜ, ಅವರ ಪರಿಸರ ಪರಿಸರ ಜೊತೆಗೆ ಆ ಮಗನಿಗೆ ಕೊಟ್ಟಿರ್ತಕ್ಕಂಥ ಈ ಥರದ ಒಂದು ಮಾಡಲಿಕ್ಕೆ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಮನೆಯಲ್ಲಿ ಯಾರು ಬರ್ತಾರೆ ಯಾರು ಬರಲ್ಲ ಪ್ರಶ್ನೆ ಮಾಡೋದು ಎಲ್ಲವನ್ನೂ ಮಾಡಿದರೆ ಈ ಥರ ಆಗ್ತಾ ಇರಲಿಲ್ವನೋ. ಹೀಗೆ ಕಾಮತೃಷೆಗೆ ಬಳಸ್ಕೊಳ್ತಾ ಇದ್ದಂತಹ ಈ ಹುಡುಗ ಕೃಷ್ಣಾಜಿ ರಾವ್, ಅದು ಕೂಡ ಏಳೂವರೆ ತಿಂಗಳ ನಂತರ ಆ ಯುವತಿಗೆ ತಾನೂ ಕೂಡ ಗರ್ಭಿಣಿ ಆಗಿದ್ದೀನಿ ಅನ್ನೋದು ಗೊತ್ತಾಗಿದೆಯಂತೆ. ಕೆಲವೊಂದು ಸಾರಿ ಕೆಲವೊಂದು ಸೈಂಟಿಫಿಕಲಿ ಅಂದರೆ ಮೆಡಿಕಲಿ ಭಾಳ ಜನ ಹೇಳ್ತಾರೆ ಹೆಣ್ಮಕ್ಳಿಗೆ ಬೇಗ ಗೊತ್ತಾಗುತ್ತೆ, ಒಂದಿಷ್ಟು ಅವರ ದೈಹಿಕ ಬದಲಾವಣೆಗಳಾಗ್ತವೆ, ಅವ್ರ ಪೀರಿಯಡ್ಸ್ ವಿಚಾರವಾಗಿರ್ಬೋದು, ಅದು ಯಾವುದೇ ವಿಚಾರವಾಗಿರ್ಬೋದು. ಆದರೂ ಕೂಡ ಆ ಬಾಲಕಿ ಅನೇಕ ಬಾರಿ ಡಾಕ್ಟರ್ಸ್ಗಳಿಗೆ ತೋರಿಸೋ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಹಾಗಾಗಿ ಇದೊಂದು ಸ್ವಲ್ಪ ಎಡವಟ್ಟು ಆಗಿಬಿಟ್ಟಿದೆ. ಈಗ ಇದಾದಮೇಲೆ ಏಳುವರೆ ತಿಂಗಳಾದ ನಂತರ ದೇಹದಲ್ಲಿ ಅಂದರೆ ಹೊಟ್ಟೆಯ ಭಾಗದಲ್ಲಿ ಸ್ವಲ್ಪ ಈ ಕಿಕ್ಕಿಂಗ್ ಫೀಲ್ ಆದ ನಂತರ ಅನುಮಾನ ಬಂದು ಅದಾದ ಮೇಲೆ ಗೊತ್ತಾದ ಮೇಲೆ ಆ ಹುಡುಗನೇ ಪ್ರೆಗ್ನೆನ್ಸಿ ಕಿಟ್ಟನ್ನು ತೆಗೆದುಕೊಂಡು ಬಂದು ಚೆಕ್ ಮಾಡು ಅಂತ ಅನುಮಾನದಲ್ಲಿ ಹೇಳಿದ್ನಂತೆ. ಅದಾದಮೇಲೆ ಆ ಪ್ರೆಗ್ನೆನ್ಸಿ ಕಿಟ್ನ ಇಟ್ಟು ಚೆಕ್ ಮಾಡಿದ ಮೇಲೆ ಪಾಸಿಟಿವ್ ಬಂದಿರೋದು. ಕೊನೆಗೆ ಯಾವ ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಾರೆ ಅಂದರೆ, ಆ ಹುಡುಗ ನನ್ನ ಅಪ್ಪ ಅಮ್ಮನಿಗೆ ಹೇಳೋದು ಬೇಡ, ನಿಮ್ಮ ಅಮ್ಮನಿಗೆ ಬೇಕಾದರೆ ಹೇಳು, ಇದು ನಮ್ಮ ಅಪ್ಪ ಅಮ್ಮನಿಗೆ ಗೊತ್ತಾಗ್ಬಿಟ್ರೆ ನಾನು ಸತ್ತು ಬಿಡ್ತೀನಿ ಅಂತ ಹೆದರ್ಸಿದ್ದಾನೆ, ಬೆದರಿಸಿದ್ದಾನೆ, ಒಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅದಾದ ಮೇಲೆ ಹುಡುಗನ ತಂದೆಗೆ ಯುವತಿಯ ತಾಯಿ ಇಷ್ಟೆಲ್ಲ ಆದಮೇಲೆ ನಾನು ಹೇಳದೇ ಇದ್ರೆ ಸರಿ ಹೋಗಲ್ಲ ಅಂತ ಅದೇ ಬಿ ಜೆ ಪಿ ಮುಖಂಡ ಕೃಷ್ಣರಾವ್ ಅವರ ತಂದೆ ಅವರಿಗೆ ಈ ವಿಷಯವನ್ನು ಮುಟ್ಸೋ ಪ್ರಯತ್ನ ಮಾಡಿದ್ದಾರೆ. ಅದಾದಮೇಲೆ ಆತ ಸ್ವಲ್ಪ ಯೋಚನೆ ಮಾಡಿದನ್ನು ತೆಗೆಸ್ಲಿಕ್ಕೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಕೂಡ ಫೋನ್ಪೇ ಮಾಡಿರೋದು. ಆದರೆ ಎಂಟು ತಿಂಗಳು ಆಗಿದ್ದರಿಂದ ಡಾಕ್ಟ್ರು ಅಲ್ಲಿ ಇಲ್ಲಿ ಹೋಗಿ ತೋರಿಸ್ಲಿಕ್ಕೆ ಅನೇಕ ಅನ್ಯ ಮಾರ್ಗಗಳನ್ನು ಕೂಡ ಹುಡುಕ್ಬಿಟ್ಟಿದ್ದಾರೆ ಅವರು. ಅಂದರೆ ಇದನ್ನು ತೆಗ್ಸೋಣ, ಆದರೆ ಮದುವೆ ಮುಂದೂಡೋಣ, ಯಾಕೆಂದರೆ ಅವನು ಇನ್ನೂ ಭಾಳಷ್ಟು ಓದೋದಿದೆ, ಭವಿಷ್ಯ ಇದೆ, ಜೊತೆಗೆ ಇನ್ನೂ ಚಿಕ್ಕ ವಯಸ್ಸು ಅವನಿಗೆ, ಇನ್ನೂ ಕೂಡ ಅವನು ಮೆಚ್ಯೂರ್ಡ್ ಆಗಿಲ್ಲ. ಈ ರೀತಿಯಾದಂಥ ಅನೇಕ ನೆಪಗಳನ್ನು ಒಡ್ಡಿ ಅದನ್ನು ಮುಂದೂಡ್ತಾ ಬಂದಿದ್ದಾರೆ. ಜೊತೆಗೆ ಕೆಲವೊಬ್ಬ ರಿಲೇಷನ್ಸ್ಗಳು, ಅಂದರೆ ಈ ಹುಡುಗನ ಮನೆಯ ರಿಲೇಷನ್ಸ್ ಎಲ್ಲರೂ ಕೂಡ ಬಂದು ಈ ಹುಡುಗಿಯನ್ನು ಒಪ್ಪಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಬ್ಬ ಫಾರಿನ್ ಡಾಕ್ಟ್ರ್ ಇದ್ದಾರೆ, ಅವರು ಇದನ್ನು ತೆಗೆಸ್ತಾರಂತೆ, ಬೇರೆ ಇಲ್ಲಿನ ಡಾಕ್ಟ್ರುಗಳು ತೆಗ್ಸೋಕೆ ಆಗೋದಿಲ್ಲ ಎಂಟು ತಿಂಗಳು ಅಂತ ಅಂತಿದ್ದಾರೆ, ನೋಡೋಣ ಮುಂದೆ ಅಂತ. ಕೊನೆಗಿದು ವಿಕೋಪಕ್ಕೆ ಹೋಗುತ್ತೆ ಅಂತ ಬಂದಾಗ ಅವ್ರು ಬಂದು ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಒಂದು ಎಫ್ ಐ ಆರ್ ಕೂಡ ಹಾಕಿದ್ದಾರೆ. ಎಫ್ ಐ ಆರ್ ಹಾಕಬೇಡಿ ದಯವಿಟ್ಟು ಅಂತ ಹೇಳಿ ಒಪ್ಪಿಸಿ, ಓಕೆ ಕೊನೆಗೆ ಮದುವೆ ಮಾಡಿಸ್ತೀವಿ ಅಂತಲೂ ಕೂಡ ಒಪ್ಪಿಸ್ಲಿಕ್ಕೆ ಮುಂದಾಗಿದ್ದರಂತೆ. M L A Ashok Pai ಅವರ ಹತ್ರ ಕೂಡ ಮಾತನಾಡಿಸಿ, ನೀವು ಎಫ್ ಐ ಆರ್ ಹಾಕಿದ್ರಲ್ಲ ಅದನ್ನು ಹರಿದು ಹಾಕ್ರಿ ಅಂತ ಹೇಳಿ ಹರಿದು ಹಾಕ್ಲಿಕ್ಕೂ ಕೂಡ ಮುಂದಾಗಿದ್ದಾರೆ. ಕೊನೆಗೆ ಮದುವೆ ಮಾಡಿಸ್ತಾರೆ ಅಂದಾಗ ಯಾಕೆ ಇನ್ನು ಬೇರೆ ಅನ್ಯ ಮಾರ್ಗಗಳು, ನಾವು ಆ್ಯಕ್ಷನ್ ತಗೊಳ್ಳೋದು ಏನಿದೆ ಅಂತ ಹೇಳಿ ಆ ಎಫ್ ಐ ಆರ್ನು ಕೂಡ ಅಲ್ಲೇ ಹರಿದು ಹಾಕಿ ಒಂದು ಮುಚ್ಚಳಿಕೆ ಪತ್ರವನ್ನು ಕೂಡ ಬರೆದು ಕೊಟ್ಟು ಅಲ್ಲಿಂದ ವಾಪಸ್ಸಾಗಿದ್ದಾರೆ. ಅದಾದ ಮೇಲೆ ಉಲ್ಟಾ ಹೊಡೆದಿರೋದು. ಆತನಿಗಿನ್ನೂ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿಲ್ಲ, ಮುಂದೆ ಮದುವೆ ಮಾಡಿಸ್ತೀವಿ ಅಂತ ಹೇಳಿದವರು ಕೊನೆಗೆ ಎಲ್ಲ ರೀತಿಯಾಗೂ ಕೂಡ ಉಲ್ಟಾ ಹೊಡಿತಾ ಬಂದಿದ್ದಾರೆ. ಇನ್ನು ಎಲ್ಲರನ್ನ ಕರೆದುಕೊಂಡು ಪಾಪ ಸಂತ್ರಸ್ತೆ ಬಾಲಕಿಯ ಕುಟುಂಬದವರು ಹುಡುಗನ ಮನೆಗೆ ಹೋದರೆ ಆ ಹುಡುಗ ಇನ್ನು ಖತರ್ನಾಕ್ ಐಡಿಯಾಗಳು, ಆತ ತಿರುಗಿ ಬಿದ್ದಿರೋದು, ಇದು ನನ್ನ ಮಗು ಅಲ್ಲ, ಹತ್ತು ಜನರ ಸಹವಾಸ ಇತ್ತು ಅವಳಿಗೆ, ನಾನಷ್ಟೇ ಅಲ್ಲ, ಅದನ್ನು ನಾನು ಹೇಗೆ ಒಪ್ಕೊಳ್ಳಿ ನನ್ನ ಮಗು ಅಂತ. ಜೊತೆಗೆ ಅಲ್ಲೇ ರೇಗ್ಲಿಕ್ಕೆ ಮುಂದಾಗಿದ್ದಾನೆ, ಹೊಡಿಲಿಕ್ಕೆ ಮುಂದಾಗಿದ್ದಾನೆ, ನಾನು ಮದುವೆ ಆಗಲ್ಲ ನಿನ್ನ ಅಂತ ಅಲ್ಲೇ ಅವಾಚ್ಯ ಶಬ್ದಗಳಿಂದ ನಿಂದಿಸ್ಲಿಕ್ಕೂ ಮುಂದಾಗಿದ್ದಾನೆ. ತಂದೆ ಮಾತ್ರ ಅಲ್ಲಿ ಸೈಲೆಂಟಾಗಿ ಕುತ್ಕೊಂಡು ನೋಡ್ತಾ ಇದ್ರಂತೆ. ಎಂಥ ವಿಪರ್ಯಾಸ ಅಂತ ಅನಿಸುತ್ತೆ. ಸದ್ಯ ಈ ಥರದ ಕೇಸ್ಗಳನ್ನು ನಾವು ಇಲ್ಲೇ ಅಷ್ಟೇ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಥರದ ಕೇಸ್ಗಳನ್ನು ನೋಡ್ತಾ ಇರ್ತೀವಿ, ಕೇಳ್ತಾ ಇರ್ತೀವಿ. ಹೆಣ್ಮಕ್ಳು ತುಂಬ ಹುಷಾರಾಗಿರ್ಬೇಕಾಗತ್ತೆ. ಭಾಳ ಇದ್ದಂಥವರು, ಹಣ ಉಳ್ಳವರು ಅಂತ ಹೇಳಿ ಅವ್ರನ್ನ ನಂಬಿ ನಾವು ನಮ್ಮ ದೇಹವನ್ನು ನೀಡಲಿಕ್ಕೆ ಮುಂದಾಗ್ಬಿಟ್ರೆ, ಅವ್ರ ಜೊತೆಗೆ ಇನ್ನೊಂದಿಷ್ಟು ಕ್ಲೋಸ್ ಆಗಲಿಕ್ಕೆ ಮುಂದಾಗ್ಬಿಟ್ರೆ, ಅವರು ಕಾನೂನನ್ನು ಕೂಡ ಬೇರೆ ರೀತಿಯಾಗಿ ಖರೀದಿ ಮಾಡ್ತಕ್ಕಂಥ ಅನ್ಯ ಮಾರ್ಗಕ್ಕೂ ಕೂಡ ಅವರು ಇಳಿದು ಬಿಡ್ತಾರೆ. ಆ ಥರದ ನೀಚರು, ಪಾಪಿಗಳು ಕೂಡ ಈ ಸಮಾಜದಲ್ಲಿದ್ದಾರೆ. ಹಾಗಾಗಿ ಈ ಥರದ ಕೇಸ್ಗಳು ಬಹಳಷ್ಟು ಹುಷಾರಾಗಿರ್ಬೇಕಾಗತ್ತೆ. ಕೊನೆಯದಾಗಿ ಇದು ಇಡೀ ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರೋದ್ರಿಂದ ಮದುವೆ ಮಾಡಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಆಲೋಚನೆ ಮಾಡ್ತಾ ಇದ್ದಾರೆ. ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಮುಂದೆ ಗೊತ್ತಾಗುತ್ತೆ. ಅದರ ಕುರಿತಾಗೂ ಕೂಡ ಏನಾದರೂ ಅಪ್ಡೇಟ್ಸ್ ಇದ್ದರೆ ಮತ್ತೆ ಬರ್ತೀನಿ. ಈ ಕೇಸ್ಗೆ ಸಂಬಂಧಪಟ್ಟಾಗ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.